ನಮಸ್ಕಾರ, janadhaniಗೆ ಸ್ವಾಗತ. ನಾನು ದಶರಥ್ ಸಾವೂರು. Yadagiri ಜಿಲ್ಲೆ ರಚನೆಯಾಗಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ. ಎರಡು ಸಾವಿರದ ಒಂಬತ್ತರಲ್ಲಿ ಹೊಸ ಜಿಲ್ಲೆ ರಚನೆಯಾದ ನಂತರದಲ್ಲೂ ಕೂಡ ಇವತ್ತಿಗೂ ಮೂಲಭೂತ ಸೌಕರ್ಯಗಳು Yadagiri ಜಿಲ್ಲೆಯಲ್ಲಿ ಇದೆ ಅಂತ ಕೇಳಿದ್ರೆ ಹುಡುಕ್ಬೇಕಾಗತ್ತೆ, ಟಾರ್ಚ್ ಬೇಕಾಗತ್ತೆ. Yadagiri ಜಿಲ್ಲೆಯಲ್ಲಿ ಮೂಲ ಸೌಕರ್ಯಗಳಿಗಾಗಿ ದಿನನಿತ್ಯವೂ ಕೂಡ ಹೋರಾಟ ನಡೀತಾ ಇದೆ. ಹೊಸ ಜಿಲ್ಲೆ ರಚನೆ ಮಾಡಿದ್ರೆ ಮಾತ್ರ ಸಾಧ್ಯ ಇಲ್ಲ, ಅಲ್ಲಿನ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗತ್ತೆ. ಜೊತೆಗೆ ನೋಡಿ, Yadagiri ಜಿಲ್ಲೆ ಅಂದರೆ ಅತ್ಯಂತ ಹಿಂದುಳಿದ ಜಿಲ್ಲೆ, ಶೈಕ್ಷಣಿಕವಾಗಿಯೂ ಹಿಂದುಳಿದಿದೆ, ಆರ್ಥಿಕವಾಗಿಯೂ ಹಿಂದುಳಿದಿದೆ. ಅಲ್ಲಿನ ಜನ ದಿನನಿತ್ಯವೂ ಕೂಡ ಗುಳೆ ಹೋಗೋದು ಇಲ್ಲಿವರೆಗೂ ಯಾರಿಂದಲೂ ತಪ್ಪಿಸ್ಲಿಕ್ಕೆ ಸಾಧ್ಯವಿಲ್ಲ. ಬೆಂಗಳೂರಿನ ಯಾವುದೇ ಕಟ್ಟಡ ಕಾರ್ಮಿಕರನ್ನ ನೋಡಿ ನೀವು, ಯಾವುದೇ ಕಟ್ಟಡ ಕರ ಕೆಲಸ ನಡೀತಾ ಇದ್ರೆ ನಿಮ್ದು ಯಾವ ಊರು ಅಂತ ಕೇಳಿದ್ರೆ ಅವ್ರು ಹೇಳೋದು Yadagiri, ಸುರಪುರ, ಶಹಾಪುರ ಅಂತ ಹೇಳ್ತಾರೆ. ಅಂದರೆ ಆ ಭಾಗದ ಆ ಜಿಲ್ಲೆಯ ಅತಿ ಹೆಚ್ಚು ವಲಸೆಗೆ ಕಾರ್ಮಿಕರು ನಮ್ಮ ಬೆಂಗಳೂರಿನಲ್ಲಿದ್ದಾರೆ. ಅಂದರೆ ಅಲ್ಲಿ ಉದ್ಯೋಗ ನಿರ್ಮಾಣ ಆಗ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಹೀಗಾಗಿ ಅನೇಕ ಜನ ವಲಸೆ ಹೋಗ್ತಾ ಇದ್ದಾರೆ. ಇದು Yadagiriಯ ಮತ್ತೊಂದು ಮುಖವನ್ನ ಅನಾವರಣ ಮಾಡುವಂಥ ಸ್ಟೋರಿ ಇದು. ಅಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿನಿತ್ಯವೂ ಕೂಡ ಪರದಾಡುವಂಥ ಸ್ಥಿತಿ ಇದೆ. ಎರಡು ನದಿಗಳು ಹರಿಯುತ್ತೆ, ಒಂದು ಭೀಮಾ ನದಿ, ಇನ್ನೊಂದು ಕಡೆ ಕೃಷ್ಣಾ ನದಿ ಇದೆ. ಭೀಮಾ ನದಿ ಕೃಷ್ಣಾ ನದಿ ಇದ್ರೂ ಕೂಡ ಕುಡಿಲಿಕ್ಕೆ ನೀರಿಲ್ಲ. Yadagiri ಜಿಲ್ಲೆಯ ಗುರುಮಿಠಕಲ್ ಗುರುಮಿಠಕಲ್ ಕ್ಷೇತ್ರದ ಜನ ನಿತ್ಯವೂ ಕೂಡ ಪರದಾಡ್ತಾ ಇದ್ದಾರೆ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮೇಲ್ತೊಟ್ಟಿ ನಿರ್ಮಿಸಿದ್ರೂ ಕೂಡ ಪ್ರಯೋಜನ ಆಗಿಲ್ಲ. ಜೆ ಜೆ ಎಂ ಯೋಜನೆಯಡಿ ಕುಡಿಯುವ ನೀರಿನ ಕಾಮಗಾರಿಯಂತೂ ಆರಂಭನೇ ಆಗಿಲ್ಲ. ಸುತಾರ್ ಹೊಸಳ್ಳಿಯಲ್ಲಿ ಕೊಳವೆ ಬಾವಿ ಒಂದೇ ಇದೆ. ಇಡೀ ಗ್ರಾಮದ ಜನ ಆ ಕೊಳವೆ ಬಾವಿಯ ಅವಲಂಬಿತರಾಗಿದ್ದಾರೆ. ಕಡು ಬಡವರು, ನಿತ್ಯ ಕೂಲಿಗಾಗಿ ತೆರಳುವಂಥ ಜನರಿಗೆ ಸಂಕಷ್ಟ. ಕುಡಿಯೋ ನೀರಿಗಾಗಿ ಹೋರಾಟ ಮಾಡಬೇಕಾ, ಬದುಕು ಸಾಗಲಿಕ್ಕೆ ದುಡಿಯೋದಕ್ಕೆ ಹೋರಾಟ ಮಾಡಬೇಕಾ? ಕೆಲಸ ಕಾರ್ಯಗಳೆಲ್ಲವೂ ಬಿಟ್ಟು ಕುಡಿಯೋ ನೀರಿನ ವಿಚಾರದಲ್ಲಿಯೇ ಸಮಯ ವ್ಯರ್ಥವಾಗ್ತಾ ಇದೆ. ಹೀಗಾಗಿ ಅಲ್ಲಿನ ಮಹಿಳೆಯರು ಖಾಲಿ ಕೊಡ ಪ್ರದರ್ಶನ ಮಾಡಿದ್ದಾರೆ. ಕೂಡಲೇ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರವನ್ನು ಕಲ್ಪಿಸಬೇಕು ಎನ್ನುವ ಆಗ್ರಹವನ್ನು ಮಾಡಿದ್ದಾರೆ. ಇಲ್ಲವಾದರೆ ಉಗ್ರ ಹೋರಾಟ ಮಾಡ್ತೀವಿ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಒಂದು ಬೋರ್ವೆಲ್ ಇದೆ. ಇಡೀ ಗ್ರಾಮದ ಜನ, ಮಹಿಳೆಯರು ಬಿಂದಿಗೆ ಹಿಡಿದು ಕಿತ್ತಾಡ್ತಾ ಇದ್ದಾರೆ. ಒಂದು ಬಿಂದಿಗೆ ನೀರು ತರೋದಿದೆಯಲ್ಲ, ಅದೊಂದು ದೊಡ್ಡ ಹೋರಾಟ. ಅದು ಒಂದು ಬಿಂದಿಗೆ ನೀರು ತುಂಬಿಕೊಂಡು ಹೋದ್ರೆ ಮನೆಗೆ ಅದೊಂದು ಅವತ್ತಿನ ಯಶಸ್ಸು. ಅದು ಹೊಟ್ಟೆಪಾಡಿಗೆ ಹೊಟ್ಟೆಪಾಡಿಗಾಗಿ ಕೂಲಿ ಕಾರ್ಮಿಕ ಕೆಲಸಕ್ಕೆ ಹೋಗುವಂಥ ಜನ ನೋಡಿ ಅಲ್ಲಿ ಬಿಂದಿಗೆ ಹಿಡಿದು ಹೊಡೆದಾಡ್ತಾ ಇದ್ದಾರೆ, ಕಿತ್ತಾಡ್ತಾ ಇದ್ದಾರೆ. ಈ ದೃಶ್ಯಗಳನ್ನು ನಾವು ಸರಿಸುಮಾರು ಪ್ರಾಥಮಿಕ ಶಾಲೆಗಳಲ್ಲಿ ಓದುವಾಗ ನೋಡ್ತಾ ಇದ್ವಿ.
ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನೋಡ್ತಾ ಇದ್ವಿ. ಆದರೆ ಇವತ್ತಿಗೂ ಸುಧಾರಿಸದ ಹಳ್ಳಿಗಳಿದ್ದಾವೆ ಹೊಸ ಹಳ್ಳಿ ಅಂತ ಹೇಳಿ. ಗುರುಮಿಠಕಲ್ ಶಾಸಕ, ಅಲ್ಲಿ ಜೆ ಡಿ ಎಸ್ನ ಶಾಸಕರಿದ್ದಾರೆ, ಶರಣಗೌಡ ಕಂದಕೂರ್ ಅಂತ ಹೇಳಿ. ಅಲ್ಲಿನ ಉಸ್ತುವಾರಿ ಸಚಿವ ದರ್ಶನಾಪುರ್ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಅವರ ಸಮಸ್ಯೆಗಳಿಗೆ, ತೊಂದರೆಗಳಿಗೆ ಇಡೀ ಗ್ರಾಮ ಒಂದು ಬೋರ್ವೆಲ್ನ ಅವಲಂಬಿತ ಆಗಬೇಕು ಅಂತ ಹೇಳಿದ್ರೆ, ಒಂದು ಬಿಂದಿಗೆ ನೀರು ತುಂಬಿಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಎಷ್ಟು ಗಂಟೆ ಕಾಯ್ಬೋದು? ಈ ಸರತಿ ಸಾಲನ್ನು ನೋಡಿದ್ರೆ ಕನಿಷ್ಠ ಅರ್ಧ ಗಂಟೆಯಿಂದ ಒಂದು ಗಂಟೆ ಅಂತೂ ಬೇಕೇ ಬೇಕು. ಅರ್ಜೆಂಟಾಗಿ ಕೆಲವರು ಕೆಲಸಗಳಿಗೆ ಹೋಗಬೇಕು, ಮನೇಲಿ ಕುಡಿಯಕ್ಕೆ ನೀರಿಲ್ಲ. ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪ್ರತಿ ಹಳ್ಳಿಗಳಲ್ಲೂ ಕೂಡ ನಾವು ಸ್ಥಾಪನೆ ಮಾಡಿದ್ದೇವೆ ಅಂತ ಹೇಳ್ಕೊಳ್ತೇವೆ. ಎಲ್ಲಿದೆ ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ? ಇದ್ದಿದ್ರೆ ಇಂಥ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು? Yadagiri ಜಿಲ್ಲೆಯಲ್ಲಿ ಎರಡು ನದಿಗಳು ಹರಿತವೆ, ಕುಡಿಯಕ್ಕೆ ನೀರಿಲ್ಲ, ಬೋರ್ವೆಲ್ ಅವಲಂಬನೆ ಆಗಿದ್ದಾರೆ. ಇದು Yadagiri ಜಿಲ್ಲೆಯ ಗುರುಮಿಠಕಲ್ ಕ್ಷೇತ್ರದ ಜನರ ಶಾಪ ಇದು.
ತಾಲೂಕಿನ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತ ಬರುವಂಥ ಎಸ್ ಎಸ್ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನೀರಿನ ಸಮಸ್ಯೆ ಇದೆ. ನಾನೊಬ್ಬ ಪಂಚಾಯತಿ ಸದಸ್ಯನಾಗಿ ಇವತ್ತು ಹೇಳಲು ನನಗೂ ಕೂಡ ನಾಚಿಕೆ ಆಗಂಥ ಪರಿಸ್ಥಿತಿ ಇದೆ. ಸರ್ಕಾರದ ಅನುದಾನ ನೀರು ನಿರ್ವಹಣೆಗೆ ಅಂತ ಹದಿನೈದನೇ ಹಣಕಾಸಲ್ಲಿ ಲಕ್ಷಾಂತರ ರೂಪಾಯಿ ಮೀಸಲಿಡ್ತಾರೆ. ಆದರೆ ಅದು ಹಣ ಎಲ್ಲಿಗೆ ಹೋಗುತ್ತಂತ ನಮಗೂ ಅರ್ಥ ಇವತ್ತಿಗೆ ಆಗಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಇದನ್ನು ನಮ್ಮ ಊರಿನ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ವಿನಂತಿ. ಒಂದು ವೇಳೆ ಇದು ಒಂದು ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ನಾವು ನಾವು ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಪಂಚಾಯತಿ ಸದಸ್ಯತೆಗೆ ರಾಜೀನಾಮೆ ಕೊಡ್ತೀವಿ.
ನಮ್ಮೂರಾಗ ನೀರು ಬಾರ್ ಪರಿಶುದ್ಧ ಆದ್ರಿ. ದನ ಕರ ಮನುಷ್ಯರ ಬಟ್ಟೆ ಬರೀ ಊರ್ ಮನೆಗ್ಲೆ, ಹೊರಗೆ ನೀರು ಏನೂ ಇಲ್ಲ, ಟಾಕಿಲ್ಲ, ಏನಿಲ್ಲ. ಒಂದು ಬೋರಿಂಗ ಎಲ್ಲರೂ ಹೆಣ್ಮಕ್ಳು ಹೊಡೆದಾಡಿ ಸಾಯ್ಲಕತ್ತೀವಿ. ನೀರೇ ಯಾರ ಯಾರ್ಯಾದಾಗ ನೀರೇ ಇಲ್ಲ.
ಹೌದ್ರಿ, ನಮ್ಮ ಮನೆ ನೀರು ಭಾಳ ತಿಪ್ಪಲ ಅದ.
ಯಾವೂರಿದು?
ನಮ್ಮೂರಾಗ ಹೊಸಳ್ಳಿ. ನೀರಿಂದು ಕೊಡ ತಗೊಂಡ್ ಹೋಗ್ಲಕತ್ತೀವಿ, ಆ ಕಡೆ ಈ ಕಡೆ ತಿರ್ಗಾಡ್ಲಕತ್ತೀವಿ. ದನ ಕರ ಬಟ್ಟೆ ಒಗಿಲಾಕ ನಮ್ಗೆ ಬಾರ ಪರಿಸ್ಥಿತಿ ಅದ.
ಪರಿಸ್ಥಿತಿ ಆಗ್ಯದ್ರಿ ನಮಗ. ದನ ಕರ್ಕ ಎತ್ತಿಗೆ ನೀರು ನೀರಿನ ಬಾಳ ಪರಿಸ್ಥಿತಿ ಬಂದದ. ನಾವ್ ಎಲ್ಲಿಂದ ಹೋಗಿ ತರ್ಬೇಕು, ಎಲ್ಲಿ ಕುಡಿಸ್ಬೇಕು?
ನಮ್ ಕೈಲಿ ಆಗೋದಿಲ್ರಿ, ನಮ್ಗ ಎಲ್ಲ ನೀರಿಂದ ಬಾಳ ಪರಿಸ್ಥಿತಿ ಅದ.
ಬಡ ನಾವು.
Yadagiri ಜಿಲ್ಲೆಯ Yadagiri ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ, ವಿಶೇಷವಾಗಿ ಗುರುಮಠಕಲ್ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಎಸ್ ಹೊಸಳ್ಳಿ ಗ್ರಾಮದಲ್ಲಿ ಕೆಲವು ಓಣಿಗಳೆಲ್ಲ ಏನಾರ ಕುಡಿ ನೀರಿರೋದ ಕಾರಣ ಹೆಣ್ಮಕ್ಳ ಮಹಿಳೆಯರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣದ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕುಂಭಕರ್ಣ ನಿದ್ರೆ ಜಾರಿದಂಥ ಅಧಿಕಾರಿಗಳಿಗೆ ಇವತ್ತು ಎಚ್ಚೆತ್ತುಕೊಳ್ಬೇಕು. ಇವತ್ತು ಚಳಿಗಾಲದಲ್ಲಿ ಈ ಪರಿಸ್ಥಿತಿ ಆದಂದ್ರೆ ಮತ್ತೆ ನಾಳೆ ಬೇಸಿಗೆ ಸಮಯದಲ್ಲಿ ಯಾವ ಸಮಯದಲ್ಲಿ ಆದರೂ ಕೂಡ ಇವರಿಗೆ ಸಾಂಕ್ರಾಮಿಕ ರೋಗ ಹರಡುವ ಸಂಭವ ಅದ. ತಕ್ಷಣ ಎಚ್ಚೆತ್ತುಕೊಟ್ಟು ಎಚ್ಚೆತ್ತುಕೊಂಡು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಈ ಮಹಿಳೆಯರ ಅಹವಾಲುಗಳನ್ನು ಸ್ವೀಕಾರ ಮಾಡಬೇಕು. ತಕ್ಷಣ ಈ ನೀರಿಗೆ ನೀರಿನ ಕೊರತೆ ಆಗದಂತೆ ಕ್ರಮ ಕೈಗೊಳ್ಳತಕ್ಕಂಥ ವ್ಯವಸ್ಥೆ ಜಿಲ್ಲಾಡಳಿತ ಮಾಡಬೇಕು. ಯಾದಗಿರಿಲಿಂದ ಭೀಮಾಲಯದಿಂದ ಗುರುಮಿಟ್ಕಲ್ಗೆ ಐವತ್ತು ಕಿಲೋಮೀಟರ್ ನೀರು ಓಡ್ತದ. ಆದ್ರೆ ಪಕ್ಕದಲ್ಲಿರ್ತಕ್ಕಂಥ ನಾಲ್ಕೇ ಕಿಲೋಮೀಟರ್ ಐದು ಕಿಲೋಮೀಟರ್ ಹತ್ರ ಅಂತರದಲ್ಲಿರ್ತಕ್ಕಂಥ ಈ ಗ್ರಾಮ ಇಲ್ಲಿ ಕುಡಿ ನೀರಿನ ವ್ಯವಸ್ಥೆಗೆ ಇವತ್ತು ಮಹಿಳೆಯರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣದ. ಜಿಲ್ಲಾಧಿಕಾರಿ ಕೂಡ ಮಹಿಳೆ, ಜಿಲ್ಲಾ ಪಂಚಾಯತ್ ಸಿ ಅವರು ಕೂಡ ಮಹಿಳೆ ಇದ್ದು ನೀವಿಬ್ಬರು ಜೊತೆಗೆ ಬಂದು ಜಂಟಿಯಾಗಿ ಊರಲ್ಲೆಲ್ಲ ಸಂಚಾರ ಮಾಡಿ ಇವರ ಅನಿಸಿಕೆಗಳನ್ನು ಪಡೆದು ತಕ್ಷಣ ಇದು ಕುಡಿ ನೀರಿನ ವ್ಯವಸ್ಥೆ ನೀವು ಮಾಡ್ರಿ. ಮಾಡದಿದ್ದರೆ ನಮ್ಮ ಸಂಘಟನೆ ಕಡೆಯಿಂದ ನಾನು ಕುಡಿ ನೀರು ವ್ಯವಸ್ಥೆ ಮಾಡ್ತೀನಿ. ಸಂಬಂಧಪಟ್ಟವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಳಬೇಕು, ಅವರು ಅಮಾನತಾಗಬೇಕು. ಅವ್ರಿಗೆ ಏನದಂದ್ರೆ ಇಲ್ಲಿ ನಮ್ಮ ಜಿಲ್ಲೆ ಬಿಟ್ಟು ಹೊರಗಾಗ್ತಕ್ಕಂಥ ಕೆಲಸಕ್ಕೆ ವ್ಯವಸ್ಥೆ ಆಗ್ಬೇಕಂತಕ್ಕಂಥದ್ದು ನಂದು ಆಗ್ರಹ. ಏನ್ ಬೇಕು? ಏನ್ ಬೇಕು? ಏಕೆ ಬೇಕು? ಏನ್ ಬೇಕು? ಏನ್ ಬೇಕು?
ಎರಡು ಸಾವಿರದ ಒಂಬತ್ತರಲ್ಲಿ ಈ ಜಿಲ್ಲೆ ರಚನೆಯಾಯಿತು. ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಸಭೆ ನಡೆಸುವ ಮೂಲಕ ಘೋಷಣೆಯನ್ನು ಮಾಡಿದ್ರು, ನೂತನ ಜಿಲ್ಲೆಯ ರಚನೆಯಾಗಿದೆ ಅಂತ ಹೇಳಿ. ಇವತ್ತಿಗೂ ಕೂಡ ಹೆಸರಿಗೆ ಮಾತ್ರ ಜಿಲ್ಲೆ ಅದು, ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದ್ದಾವೆ. ಇವತ್ತಿಗೂ ಕುಡಿಯೋ ನೀರಿಗಾಗಿ ತಾತ್ವಾರ, ಕುಡಿಯೋ ನೀರಿಗಾಗಿ ಹಾಹಾಕಾರ. ಇನ್ನು ಬೇಸಿಗೆ ಆರಂಭ ಆಗಿಲ್ಲ, ನಾವಿನ್ನೂ ಜನವರಿ ಮ ತಿಂಗಳಲ್ಲಿದ್ದೇವೆ, ಚಳಿಗಾಲದಲ್ಲಿದ್ದೇವೆ. ಅವರು ಹೇಳ್ತಾ ಇದ್ರು, ಚಳಿಗಾಲದ ಈ ಸಂದರ್ಭದಲ್ಲಿಯೇ ನೀರಿಗೆ ಹಾಹಾಕಾರ ಸೃಷ್ಟಿಯಾದರೆ ಬೇಸಿಗೆ ಕಾಲದಲ್ಲಿ ಏನು ಮಾಡಬೇಕಾಗತ್ತೆ, ಅಂತರ್ಜಲ ಕುಸಿದು ಹೋಗುತ್ತೆ, ಈ ಬೋರ್ವೆಲ್ನಲ್ಲೂ ಕೂಡ ನೀರು ಸಿಗೋದಿಲ್ಲ, ಹತ್ತಿರದಲ್ಲಿ ಯಾವುದೇ ಜಲಸಂಪನ್ಮೂಲಗಳಿಲ್ಲ, ಜಲಮೂಲಗಳಿಲ್ಲ. ನೋಡಿ, ನಮ್ಮ ಆರ್ ಡಿ ಪಿ ಆರ್ ಗ್ರಾಮೀಣಾಭಿವೃದ್ಧಿ ಇಲಾಖೆ ಪ್ರತಿ ಗ್ರಾಮಕ್ಕೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಆರಂಭ ಮಾಡಿದ್ದೀವಿ ಅಂತ ಜಂಬ ಕೊಚ್ಕೊಳ್ಳುತ್ತೆ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಬಯಲು ಮುಕ್ತ ಶೌಚಾಲಯವನ್ನು, ಅಂದರೆ ಬಯಲು ಶೌಚಾಲಯ ಮುಕ್ತ ಗ್ರಾಮಗಳನ್ನಾಗಿ ಮಾಡಿದ್ದೇವೆ ಅಂತ ತನ್ನ ಪಾಡಿಗೆ ತಾನು ಬೆನ್ತಟ್ಕೊಳ್ಳುತ್ತೆ. ಆದರೆ ಇವತ್ತಿಗೂ ಕೂಡ ಇವೆಲ್ಲವೂ ಕೂಡ ಪೇಪರ್ಗಳಲ್ಲಾಗಿದೆ. ಬಯಲು ಶೌಚ ಮುಕ್ತ ಗ್ರಾಮ ಅನ್ನೋದು ಪೇಪರ್ಗಳಲ್ಲಾಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪ್ರತಿ ಗ್ರಾಮದಲ್ಲಿ ಸ್ಥಾಪನೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಿದ್ರೆ ಸ್ಥಾಪನೆ ಆಗಿದ್ರೆ ಈ ಊರಿನ ಜನ ಯಾಕೆ ಹೀಗೆ ಬಿಂದಿಗೆ ಹಿಡಿದು ಪರಸ್ಪರ ಕಿತ್ತಾಡುವ, ಜಗಳ ಮಾಡಿಕೊಂಡು ಒಂದು ಬಿಂದಿಗೆ ನೀರನ್ನು ತೆಗೆದುಕೊಂಡು ಹೋಗುವ ಹಂತಕ್ಕೆ ಬರ್ತಾ ಇದ್ರು? ಯೋಚನೆ ಮಾಡಬೇಕಾಗಿದೆ. ಕೇವಲ ರಾಜಕೀಯ ರಾಜಕೀಯವಾಗಿ ಮುಂದುವರೆದ್ರೆ ಸಾಕಾಗೋದಿಲ್ಲ. ರಾಜಕೀಯವಾಗಿ ಪ್ರಾತಿನಿಧ್ಯ ಪಡೆದ ನಂತರದಲ್ಲಿ ಅಲ್ಲಿನ ಜನರಿಗೆ ಏನು ಮಾಡಿದ್ದೀವಿ ಅಂತ ಬೇಕಲ್ವಾ? ಸೊ ಹಾಗಾಗಿ ಈಗ ರಾಜೇಂದ್ರ ಕುಮಾರ್ ಅಂತ ಹೇಳಿ ಅವಿನಾಶ್ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು. ನಮಸ್ಕಾರ ಅವಿನಾಶ್ ಅವರೇ.
ಸರ್ ನಮಸ್ಕಾರ.
ಈ Yadagiri ತಾಲೂಕು ಬರುತ್ತೆ, ಗುರುಮಿಟ್ಕಲ್ ಕ್ಷೇತ್ರಕ್ಕೆ ಬರುತ್ತೆ ಈ ಗ್ರಾಮ. ಈ ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ?
Yadagiri ತಾಲೂಕು. ಹಲೋ
ಅವಿನಾಶ್ ಅವರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸರ್, ಕೇಳಿಸ್ತಿದೆ.
ನಿಮ್ ಗಾಳಿ ತುಂಬ ಬರ್ತಾ ಇದೆ, ಒಂದ್ ಕಡೆ ಎಲ್ಲ ನಿಂತ್ಕೊಂಡು ಮಾತಾಡ್ಬೋದಾ ಒಂದು ಐದು ನಿಮಿಷ?
ಸರ್ ನಿಂತಿದ್ದೀವಿ ಸರ್.
ಓಕೆ, ಈಗ ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ಇದೆ?
ಎರಡು ಸಾವಿರ ಮೇಲೆ ಇದೆ ಸರ್.
ಎರಡು ಸಾವಿರ
ಹಾಂ ಸರ್.
ಅಂದ್ರೆ ನೀವು ಹೊಸಳ್ಳಿ ಹೇಳ್ತಾ ಇದ್ದೀರಿ,
ಹಾಂ, ಸುತಾರ ಹೊಸಳ್ಳಿ ಹೇಳ್ತಿದ್ದೀವಿ.
ಸುತಾರ ಹೊಸಳ್ಳಿ ಹೇಳ್ತಾ ಇದ್ದೀರಿ. ಎರಡು ಸಾವಿರ ಜನಸಂಖ್ಯೆ ಇರುವಂಥ ಗ್ರಾಮ ಇದು.
ಹಾಂ ರೀ.
ಅಂದ್ರೆ ಚಿಕ್ಕ ಗ್ರಾಮ ಏನಲ್ಲ ಇದು.
ಚಿಕ್ಕ ಗ್ರಾಮ ಅಲ್ಲ ಸರ್. ಸರ್
ಎಷ್ಟು ವರ್ಷಗಳಿಂದ ಈ ನೀರಿನ ಸಮಸ್ಯೆ ಇದೆ?
ಸುಮಾರು ವರ್ಷಗಳಿಂದ ಸ ಇದೆ ಸರ್. ಯಾವುದೇ ರಾಜಕಾರಣಿಗಳು ರೆಸ್ಪಾನ್ಸ್ ಮಾಡಿಲ್ಲ ಇದಕ್ಕೆ.
ಅಲ್ಲ, ಒಂದೇ ಬೋರ್ವೆಲ್ಲ ನಿಮ್ಮೂರಿಗಿರೋದು?
ಹ್ಞೂ ಸರ್, ಒಂದೇ ಬೋರ್ವೆಲ್. ಅದು ಬೇಸಿಗೆಯಲ್ಲಿ ಅದು ಮುರಿದೋಯ್ತು ಅಂದ್ರೆ ಹೊಲದಲ್ಲಿರುವಂಥ ಬೋರಿಂಗ್ ಹೋಗಿ ತರಬೇಕಾಗುತ್ತೆ ಸರ್. ಮೂರು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ.
ಅಂದ್ರೆ ಇದು ಕುಡಿಯೋ ನೀರಿಗಾಗಿನಾ ಅಥವಾ ಬಳಸೋಕ್ಕೂ ಇದೆನಾ?
ಎಲ್ಲದಕ್ಕಿದೆ ಸರ್, ಅದು ಒಂದೇ ಬೋರಿಂಗ್ ಸರ್.
ಅಲ್ಲ, ಕುಡಿಯೋದಕ್ಕೆ, ಬಟ್ಟೆ ತೊಳೆಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ಇದು ಒಂದೇ ಬೋರ್ವೆಲ್ ಅವಲಂಬಿತ ಆಗ್ಬೇಕಾ ನೀವು?
ಇದು ಒಂದೇ ಬೋರ್ವೆಲ್ ಸರ್.
ಈಗ ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಮನೆಯಿಂದ ಹೋಗಿ ಆ ಬೋರ್ವೆಲ್ಲಲ್ಲಿ ನೀರು ತರಬೇಕು ಅಂತ ಹೇಳಿದ್ರೆ ಕನಿಷ್ಠ ಸಮಯ ಎಷ್ಟು ಗಂಟೆ ಬೇಕಾಗುತ್ತೆ?
ಸರ್ ಹಾಂ ಸರ್, ಸುಮಾರು ಸುಮಾರು ನಿಮಿಷ ಬೇಕಾಗುತ್ತೆ ಸರ್. ಒಂದು ಅರ್ಧ ಗಂಟೆಯಿಂದ ಒಂದು ತಾಸು ಆಗ್ಬೋದು ಸರ್.
ಅರ್ಧ ಗಂಟೆಯಿಂದ ಒಂದು ತಾಸು ಒಂದು ಬಿಂದಿಗೆಗೆ.
ಹಾಂ ಸರ್. ಹಾಂ ಸರ್.
ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ?
ನಾವು ಆರು ಜನ ಇದ್ದೀವಿ ಸರ್.
ಆರು ಜನ ಇರುವಂಥ ಮನೆಗೆ ಮನೆಗೆ ಎಷ್ಟು ಬಿಂದಿಗೆ ನೀರು ಬೇಕಾಗುತ್ತೆ?
ಸುಮಾರು ಒಂದು ಹತ್ತು ಹದಿನೈದರಿಂದ ಬೇಕಾಗುತ್ತೆ ಸರ್. ಬಟ್ಟೆ ತೊಳೆಯೋಕ್ಕೆ ಪಾತ್ರೆ.
ಹತ್ತು ಹದಿನೈದು ಬಿಂದಿಗೆ ನೀವು ಒಂದು ದಿನಕ್ಕೆ ಶೇಖರಣೆ ಮಾಡಬೇಕು, ಒಂದು ದಿನಕ್ಕೆ ಅಲ್ಲಿಂದ ತರಬೇಕು ಅಂದರೆ ಒಬ್ಬ ಆಳು ಅಥವಾ ಒಬ್ಬ ವ್ಯಕ್ತಿ ಅದಕ್ಕಾಗಿಯೇ ಮೀಸಲಿರಬೇಕು.
ಹೌದು ಸರ್.
ಒಬ್ಬ ವ್ಯಕ್ತಿ ಆತ ಬೇರೆ ಕೆಲಸ ಮಾಡಂಗಿಲ್ಲ, ನೀರು ತರಕ್ಕೆ ಬಿಟ್ಟು ಬಿಟ್ಟು ಬಿಡ್ಬೇಕು ಆತನ ಅಥವಾ ಒಬ್ಬ ಮಹಿಳೆಯನ್ನ.
ಹೌದು ಸರ್.
ಏನು ಮಾಡ್ತೀರಿ ನೀವು?
ಸರ್ ಕಾಲೇಜ್ಗೆ ಹೋಗ್ತೀವಿ ಸರ್ ನಾವು.
ಹ್ಞೂ ಅಲ್ಲ, ನೀರು ತರಕ್ಕೆ ಅಂತಲೇ ಒಬ್ರು ಒಬ್ರು ಬೇಕಾಗ್ತಾರ ನಿಮ್ಮ ಮನೇಲಿ?
ರಜೆ ಇದ್ದಾಗ ಹಾಂ ಸರ್, ಅಮ್ಮವ್ರು ತರ್ತಾರೆ ಸರ್, ಅದಕ್ಕೆ ಎಲ್ಲ ಕೆಲಸ ಬಿಟ್ಟು.
ನಿಮ್ಮಮ್ಮ?
ಹಾಂ, ಅಮ್ಮ.
ನಿಮ್ಮ ತಾಯಿ?
ಹಾಂ, ತಾಯಿ.
ಹ್ಮ್ ಅಷ್ಟು ಜನಕ್ಕೆ ನೀರು ಹೊರೋದ ಕೆಲಸ?
ಹಾಂ, ನೀರು ಹೊರೋದೇ ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹಂಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನೀರು ಹೊರಕ್ಕೇನೆ ಒಬ್ರು ಇಟ್ಟಿದ್ದೀರಿ, ಒಬ್ರು ಇಡ್ಬೇಕು ಅವರು.
ಹೌದು ಸರ್.
ಎಲ್ಲ ಕೆಲಸ ಕಾರ್ಯಗಳು ಬಿಡಬೇಕು.
ಹಾಂ.
ನಿಮ್ಮೂರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ವಾ?
ಇಲ್ಲ ಸರ್, ಯಾವುದೇ ಥರ ಶುದ್ಧ ನೀರು ಘಟಕ ಇಲ್ಲ.
ಓಕೆ ಓಕೆ, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಆಂಜನೇಯ ನಾಯ್ಕೋಡಿ ಗ್ರಾಮಸ್ಥರವರು ಆಂಜನೇಯ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಆಂಜನೇಯ.
ಸರ್ ನಮಸ್ಕಾರ, ಗುಡ್ ಮಾರ್ನಿಂಗ್ ಸರ್.
ನಮಸ್ತೆ. ಈಗ ನಿಮ್ಮ ಊರಿನ ಗ್ರಾಮದ ಜನ ಪರದಾಡ್ತಾ ಇದ್ದಾರೆ, ನೀವು ನಾಯ್ಕೋಡಿಯವರ ಅಥವಾ ಹೊಸಳ್ಳಿಯವರ?
ಹಾಂ ಸರ್, ನಂದು ಇಲ್ಲಿ ಹೊಸಳ್ಳಿ ಸರ್ ರಿಲೇಷನ್ ಇದೆ. ನಾನು ಪಕ್ಕದ ಊರಲ್ಲಿ ಇರೋದು, ಜಾಸ್ತಿ ನಾನು ಇರೋದು ಹೊಸಳ್ಳಿಯಲ್ಲಿ ಸರ್.
ಹ್ಮ್
ಸರ್, ಇದು ನೀರಿಂದ ಭಾಳ ತೊಂದರೆ ಆಗಿದೆ ಸರ್ ನಮ್ಮ ಕಡೆ.
ಹ್ಮ್ ಯಾವ ರೀತಿ
ಸರ್? ಯಾವ ರೀತಿ ಅಂದ್ರೆ ಸರ್, ಒಂದು ಕೊಡ ಈಗ ಆಲ್ರೆಡಿ ನಾನೀಗ ಮಾರ್ನಿಂಗ್ ಮಕ್ಕಳು ಶಾಲೆಗೆ ಹೊಂಟಿದ್ದೇವೆ ಅಂತಂದರೆ ಒಂದು ಕೊಡ ಈಗ ಇಮಿಡಿಯೇಟ್ಲಿ ತರಬೇಕಂದ್ರೆ ಎರಡು ಅವರ್ ನಿಂದಿರ್ಬೇಕು ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ಅಷ್ಟು ಕ್ಯೂ ಇರ್ತದೆ ಸರ್, ಲೈನ್ ಅಂತೂ ಜಾಸ್ತಿ ಇರ್ತದೆ ಸರ್.
ಹ್ಮ್
ಬಟ್ ಇದು ಯಾಕೆ ನಾವು ಏನು ಸ್ವಾತಂತ್ರ್ಯ ನಮ್ಗೆ ಸಿಕ್ಕದೋ ಹೊಸಳ್ಳಿ ಗ್ರಾಮಸ್ಥರಿಗೆ ಸಿಕ್ಕದೋ ಇಲ್ಲೋ ಒಂದು ಗೊತ್ತಾಗ್ತಿಲ್ಲ ಸರ್.
ಹ್ಮ್ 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 ಹ್ಮ್
ಅದೊಂದು ನನ್ಗೆ ಇನ್ನಾದ್ರೂ ಗೊತ್ತಾಗ್ತಿಲ್ಲ ಸರ್. ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ, ಬಣ್ಣ ಬಣ್ಣದ ಮಾತಾಡ್ತಾರೆ, ಅವ್ರವ್ರ ಕಾರ್ಯಗಳು ಏನದ ಅದು ಮುಗಿಸ್ತಾರೆ.
ಹ್ಮ್ ಹ್ಮ್
ಬಟ್ ಇದು ಜನರ ಪರದಾಟಗಳು ಕೇಳೋರು ಯಾರೂ ಇಲ್ಲ.
ಹ್ಮ್ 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 ಅಲ್ಲಿಗ ಎರಡು ಸಾವಿರ ಜನ ಇರುವಂಥ ಗ್ರಾಮಕ್ಕೆ ಈ ಪ್ರತಿ ಹಳ್ಳಿಲೂ ಕೂಡ ಏನಾಗಿದೆ, ಮನೆ ಪ್ರತಿ ಮನೆಗೂ ಕೂಡ ನಲ್ಲಿಯಲ್ಲಿ ನೀರು ಬರುತ್ತೆ.
ಹಾಂ ಸರ್. ಹಾಂ ಬರುತ್ತೆ ಸರ್.
ಈಗ ನಿಮ್ಮ ಮನೆಗೆ ಬರಲ್ಲ?
ಇಲ್ಲ ಸರ್, ಬರಲ್ಲ ಸರ್. ನಮ್ಮ ನಮ್ಮ ಮನೆಯಲ್ಲಿ ಅಂತಲ್ಲ ಸರ್, ನಮ್ಮ ಊರಲ್ಲೇ ಬರಲ್ಲ ಯಾರಿಗೂ.
ನಿಮ್ಮ ಊರಿಗೆ ಬರಲ್ಲ?
ನಮ್ಮ ಊರಲ್ಲೇ ನೀರಿಲ್ಲ ಸರ್. ನೀರಿನ ಟ್ಯಾಂಕ್ ಒಂದು ಕಾಲು ಸರ್. ಅದು ಏನಂದ್ರೆ ಸರ್, ಒಂದು ಯಾವುದೋ ಒಂದು ಹಳಿ ಒಂದು ಫೋಟೋ ಶೂಟಿಗೆ ಒಂದು ಯಾವ ಥರ ಇಟ್ಟಿರ್ತಾರೆ ಸರ್ ಒಂದು ಶೋಕೇಸಲ್ಲಿ, ಆ ಥರ ಒಂದು ನೀರಿನ ಟ್ಯಾಂಕ್ ನಿರ್ಮಾಣ ಮಾಡ್ಯಾರ.
ಹ್ಮ್
ಬಟ್ ಅದು ಉದ್ಘಾಟನೆ ಆಗಿಲ್ಲ. ಅದು ಯಾಕೆ ಕಟ್ಟಿರ ಅಂತನೂ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಸರ್.
ಓವರ್ ಟ್ಯಾಂಕ್ ಇದೆ ಅಲ್ಲಿ, ನಿಮ್ಮೂರಲ್ಲಿ ಟ್ಯಾಂಕ್ ಇದೆ ಒಂದು.
ಓವರ್ ಟ್ಯಾಂಕ್ ಇದೆ ಸರ್, ಬಟ್ ಯಾರು ಕಟ್ಟಿದ್ರು, ಯಾಕೆ ಕಟ್ಟಿದ್ರು, ಯಾಕೆ ನೀರು ಬರಲಿಲ್ಲ ಅಂತ ಇಲ್ಲಿಗಾದ್ರೂ ನಮ್ಗೆ ಕ್ಲಾರಿಟಿನೇ ಸಿಕ್ಕಿಲ್ಲ ಸರ್.
ಒಂದು ಹನಿ ನೀರು ಕೂಡ ಆ ಟ್ಯಾಂಕಿಗೆ ಹೋಗಿಲ್ಲ, ಅದ್ರ ಮೂಲಕ ನಿಮ್ಮ ಮನೆಗೆ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ ಸರ್. ಒಂದು ಹನಿ ಮೇಲ್ಗಡೆ ಹೋಗಿಲ್ಲ, ನೀರು ಯಾರಿಗೂ ಸಪ್ಲೈ ಆಗಿಲ್ಲ ಸರ್.
ಎಷ್ಟು ವರ್ಷ ಆಯಿತು?
ಸರ್ ಅದು ಒಂದು ಒಂದು ಏಳು ಎಂಟು ವರ್ಷ ಆಯ್ತು ಸರ್.
ಈಗೇನು ಬೀಳಕ್ಕೆ ಬಂದಿರ್ಬೇಕು ಮೋಸ್ಟ್ಲಿ ಅದು.
ಹಾಂ ಹಾಂ ಸರ್, ಬಂದಿದೆ ಸರ್.
ಆಲ್ಮೋಸ್ಟ್ ಅದು ಬಾ ಹಿಂಗೆ ಬಾಗಿದೆ ಅಂತ ಕಾಣಿಸುತ್ತೆ.
ಹೌದು ಹೌದು, ಬಾಗಿ ಥರ ಕಾಣಕತ್ತದ ಸರ್. ಬಟ್ ಅದನ್ನ ರಿಪೇರಿ ಮಾಡ್ತಾರೋ ಏನು ಮಾಡ್ತಾರೋ ಒಟ್ಟು ಸರ್, ಅದನ್ನ ಯಾಕೆ ಕಟ್ಟಿದ್ರಂತ ನಮ್ಗೆ ಇಲ್ಲಿವರೆಗೂ ಗ್ರಾಮಸ್ಥರು ಗೊತ್ತೇ ಆಗಿಲ್ಲ ಸರ್. ಆ ದುಡ್ಡು ಎಲ್ಲಿಗೆ ಹೋಯ್ತು, ಏನಾಯಿತು ಒಂದು
ಅಲ್ಲ, ಕಟ್ಟಿ ಕಟ್ಟಿದ್ರು ಕಟ್ಟಿದವರು ರೊಕ್ಕ ಜೇಬಿಗೆ ಹಾಕೊಂಡು ಹೋದ್ರು ಅವರು.
ಹಾಕ್ ಹಾಕೊಂಡು ಹೋದ್ರು ಸರ್. ಅವ್ರಿಗೆ ಏನು ಬೇಕು ಸರ್? ಬಿಲ್ ಬೇಕು ಸರ್. ಜನರ ಪರದಾಟ ಬೇಕಾಗಿಲ್ಲ ಅವರಿಗೆ. ಜನ ಎಲ್ಲಿಗಾದ್ರೂ ಹೋಗ್ಲಿ, ನಾವೊಂದು ಸೇಫ್ ಇದ್ರೆ ಸಾಕು, ನಾವೊಂದು ಬೆಳೆದ್ರೆ ಸಾಕು, ನಾವು ಎ ಸಿ ಕಾರಲ್ಲಿ ಎ ಸಿ ರೂಮಲ್ಲಿ ಇದ್ರೆ ಸಾಕು, ಬಡವ್ರ ಜನಗಳು ಎಲ್ಲಿಗಾದ್ರೂ ಹೋಗ್ಲಿ, ಬೆಂಗಳೂರು ಗೂಳೆ ಹೋಗ್ಲಿ, ನಾವು ಆರಾಮಿದ್ರೆ ಸಾಕು ಅಂತಾರೆ ಸರ್ ಅವ್ರು.
ಹ್ಮ್ ಓವರ್ ಟ್ಯಾಂಕ್ ಏನಾದ್ರು ಉಪಯೋಗಕ್ಕೆ ಬಂದಿದ್ರೆ ಗ್ರಾಮಸ್ಥರಿಗೆ ಪರದಾಡ್ಬೇಕಾಗಿತ್ತಾ?
ಇಲ್ಲ ಇಲ್ಲ ಸರ್, ಅದು ಒಂದು ವೇಳೆ ರಿಪೇರಿ ಆಗಿತ್ತಂದ್ರೆ ನಮ್ಮ ಗ್ರಾಮಸ್ಥರಿಗೆ ಸಂಪೂರ್ಣವಾಗಿ ನೀರು ಸರ್. ನಾವು ಮನೆ ಮನೆಗೆ ಮನೆ ಬಾಗಿಲುವರೆಗೆ ನೀರು ಬರ್ತೀವಿ ಸರ್.
ಹ್ಮ್
ಬಟ್ ಅದನ್ನ ಯಾಕೆ ಅಲ್ಲಿಗೆ ನಿಂದ್ರಿಸಿದ್ದಾರೆ ಅಂತ ಗೊತ್ತಾಗ್ತಿಲ್ಲ.
ಈ ಓವರ್ ಟ್ಯಾಂಕ್ ಓ ಈ ಓವರ್ ಟ್ಯಾಂಕ್ ಇದೆಯಲ್ಲ, ಈ ಟ್ಯಾಂಕಿಗೆ ನೀರೆಲ್ಲಿಂದ ತರಿಸ್ತಾರೆ?
ಎಸ್ ಸರ್.
ತರಿಸ್ಬೇಕು ಅನ್ನೋ ಯೋಜನೆ ಇತ್ತು.
ನೀರು ಸರ್ ಹಾಂ ಸರ್, ನೀರು ಬೋರ್ವೆಲ್ ಹಾಕ್ಬೋದಾಗಿತ್ತು ಸರ್. ಅಲ್ಲಿ ಪಾಯಿಂಟ್ ನೋಡಿ ಬೋರ್ವೆಲ್ ಹಾಕಿ ಅದಕ್ಕೆ ಸಪ್ಲೈ ಕೊಟ್ಟು ಗ್ರಾಮಸ್ಥರಿಗೆ ಪೈಪ್ಲೈನ್ ಮಾಡಿಬಿಟ್ಟು ನೀರು ಕೊಡಬೇಕಾಗಿತ್ತು.
ಹ್ಞೂ
ಯಾಕೆ ಕೊಟ್ಟಿಲ್ಲ ಅಂತ ಗೊತ್ತಾಗ್ತಿಲ್ಲ ಸರ್.
ಹ್ಞೂ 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 ಈ ಕುಡಿಯೋ ಈಗ ನೀವು ಬೋರ್ವೆಲ್ ನೀರು ಕುಡಿತಾ ಇದ್ದೀರಿ, ಬೋರ್ವೆಲ್ ನೀರು ಕುಡಿಯೋಕೆ ಯೋಗ್ಯನಾ ಅದು?
ಹಾಂ ಸರ್. ಸರ್ ಸಿಹಿ ನೀರಿದೆ ಸರ್, ಅದು ಕುಡಿಬೇಕಾದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕುಡಿತೀವಿ ಸರ್.
ಅಲ್ಲ, ಫ್ಲೋರೈಡ್ ಫ್ಲೋರೈಡ್ ಸಮಸ್ಯೆ, ಆರ್ಸೆನಿಕ್ ಸಮಸ್ಯೆ, ಫ್ಲೋರೈಡ್ ಇಲ್ವಾ ಆ ನೀರಲ್ಲಿ?
ಸಿಹಿ ನೀರಿದೆ ಸರ್. ಇದೆ ಇದೆ ಸರ್. ಒಂದೊಂದು ಸರಿ ಸರ್ ಹೊಡೆದಾಗ ಸರ್ ಬೋರ್ ಹೊಡೆದಾಗ ಮರಳು ಮರಳು ಬರ್ತದೆ ಸರ್. ಮರಳು ಮರಳು ಬರ್ತಾ ಹಂಗೆ ಹಿಂಗೆ ಜಲಡಿ ಥರ ಹಿಡ್ಕೊಂಡ್ ಕೇಸಿ ಅದನ್ನು ಸೋಸ್ಕೊಂಡು ಕುಡಿತಾರೆ ಸರ್.
ಹ್ಞೂ
ಅಷ್ಟೊಂದು ಪರಿಸ್ಥಿತಿಯಲ್ಲಿ ಹೊಸ ಗ್ರಾಮದಲ್ಲಿ ಇದೆ ಸರ್.
ಓಕೆ.
ಬಟ್ ಅನಿವಾರ್ಯ ಸರ್, ಅದ್ರ ಅದೊಂದು ಬೋರಲ್ಲಿ ಬಿಟ್ಟರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಮತ್ತೆ ನಾವು ದುಡ್ಡು ಕೊಟ್ಟೆ ಸಿಟಿಲಿಂದ Yadagiri ಜಿಲ್ಲೆಲಿಂದ ತಂದ್ಕೊಂಡು ಕುಡಿಬೇಕು ಸರ್. ಅದೊಂದೇ ಅದು ನೋಡ್ರಿ ನಮ್ಗೆ.
ಹ್ಞೂ ಎಷ್ಟು ದೂರ Yadagiri ಸಿಟಿಗೆ?
ಹದಿನೈದು ಕಿಲೋಮೀಟ್ರ್ ಸರ್.
ಓಕೆ, ಧನ್ಯವಾದಗಳು ಆಂಜನೇಯ ಅವರ ನಮ್ಮ ಜೊತೆ ಮಾತನಾಡಿದ್ದಕ್ಕೆ, ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ. ಇದು Yadagiri ಜಿಲ್ಲೆಯ ಹೊಸಹಳ್ಳಿ ಗ್ರಾಮದ ಕತೆ ವ್ಯಥೆ ನೋಡ್ತಾ ಇದ್ದೀವಿ. ಗ್ರಾಮಕ್ಕೆ ಒಂದೇ ಒಂದು ಹ್ಯಾಂಡ್ ಬೋರ್ವೆಲ್ ಇದೆ. ಆ ಬೋರ್ವೆಲ್ನ ಬಳಸೋಕೆ ಸಾವಿರಾರು ಜನ ಕ್ಯೂ ನಿಂತ್ಕೋಬೇಕಾಗಿತ್ತು. ಎರಡು ಸಾವಿರ ಜನರು ವಾಸವಿರುವಂಥ ಗ್ರಾಮದಲ್ಲಿ ಒಂದು ಬೋರ್ವೆಲ್ ಇದೆ. ಅದು ಆರ್ಸೆನಿಕ್ ಇದೆಯೋ ಫ್ಲೋರೈಡ್ ಇದೆಯೋ ಏನಿದೆಯೋ ಗೊತ್ತಿಲ್ಲ, ಬಟ್ ಜನ ಅಂತೂ ಕುಡಿತಾ ಇದ್ದಾರೆ. ಜನ ಆ ಬೋರ್ವೆಲ್ ನೀರಾರು ಸಿಗ್ತಾ ಇದೆಯಲ್ಲ, ಸಮಾಧಾನ ಇದೆ. ಆದರೆ ಬೋರ್ವೆಲ್ ನೀರಿಂದ ಅಲ್ಲಿನ ಜನತೆಯ ಆರೋಗ್ಯದ ಮೇಲೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಅನೇಕ ಸಮಸ್ಯೆಗಳ ಆಗರದಲ್ಲಿ ಅವರು ಬದುಕ್ತಾ ಇದ್ದಾರೆ. Yadagiri ಜಿಲ್ಲೆಯ ಹೊಸಹಳ್ಳಿ ಬಗ್ಗೆ ಮಾತನಾಡ್ತಾ ಇದ್ದೀವಿ ನಾವು. ಅಲ್ಲಿ ಕುಡಿಯೋ ನೀರಿಗೂ ಕೂಡ ಜನ ಸಮಸ್ಯೆಯಲ್ಲಿದ್ದಾರೆ, ತುಂಬ ತೊಂದರೆಯಲ್ಲಿದ್ದಾರೆ. ಇವತ್ತಿಗೂ ಬೋರ್ವೆಲ್ ನೀರು ಕುಡಿತಾ ಇದ್ದಾರೆ. ಶುದ್ಧೀಕರಿಸದ ರಾಸಾಯನಿಕ ಯುಕ್ತ ಫ್ಲೋರೈಡ್ ಇದೆಯೋ ಆರ್ಸೆನಿಕ್ ಇದೆಯೋ ನಮ್ಗೆ ಗೊತ್ತಿಲ್ಲ, ಅಂಥ ವಿಷಕಾರಿ ನೀರನ್ನೇ ಕುಡಿದು ಅವರು ಬದುಕ್ತಾ ಇದ್ದಾರೆ. ಅವರು ಎಷ್ಟೆಲ್ಲ ರೋಗ ರುಜಿನಗಳಿಗೆ ತುತ್ತಾಗ್ತಾ ಇದ್ದಾರೋ ಗೊತ್ತಿಲ್ಲ. ಇದು ಇವ್ರ ಬಗ್ಗೆ ಮಾತನಾಡಲಿಕ್ಕೂ ಕೂಡ ಒಂದು ರೀತಿ ಬೇಜ ಬೇಸರ ಅನಿಸುತ್ತೆ. ಇಷ್ಟು ವರ್ಷಗಳ ಕಳೆದ್ರು, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾಗಿದ್ದರೂ ಕೂಡ ಇವತ್ತಿಗೂ ಕುಡಿಯೋ ನೀರಿಗೂ ಈ ರೀತಿ ಹೋರಾಟ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಅದು ಹೇಳೋದು ಚರ್ಚೆ ಮಾಡೋದು ಕೂಡ ಕಷ್ಟ ಅನಿಸುತ್ತೆ. ಉಮೇಶ್ ಕೆ ಮುದ್ನಾಳ್ ಇದ್ದಾರೆ, ಸಾಮಾಜಿಕ ಹೋರಾಟಗಾರರು. ಉಮೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಈ ಗ್ರಾಮದ ಕತೆ ವ್ಯಥೆಗಳನ್ನು ನೋಡ್ತಾ ಇದ್ರೆ ನೋಡಿ, ನೀವು ಒಬ್ಬ M L A M L A ಹಾಳಾಗೋಗ್ಲಿ ಬೇಡ, ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯ ಹೊರಗಡೆ ಹೋದರೆ ಬಾಟಲ್ ನೀರು ಬಿಟ್ಟು ಬೇರೆ ನೀರು ಕುಡಿಯಲ್ಲ.
sir. Sir
mineral ವಾಟರೇ ಬೇಕು ಅವ್ರಿಗೆ. ಮಿನರಲ್ water ಬಿಟ್ಟು ಬೇರೆ ವಾಟರ್ ಕುಡಿಯೋಕ್ಕೆ ಸಾಧ್ಯನೇ ಇಲ್ಲ.
sir
ಈ ಗ್ರಾಮದ ಜನ ಇವತ್ತಿಗೂ ಈ ಬೋರ್ವೆಲ್ ನೀರು ಕುಡಿಬೇಕು, ಅದು ಕೂಡ ಗಂಟೆಗಟ್ಟಲೆ ಕಾದು ಒಂದು ಬಿಂದಿಗೆ ತುಂಬ್ಕೊಂಬರ್ಬೇಕು ಅಂದರೆ ಏನು ವ್ಯವಸ್ಥೆ ಇದು?
sir ಸರ್ sir ನನ್ನ ಗ್ರಾಮ ಸರ್ ಸರ್ ನಾ ಮಾತಾಡ್ಬೋದು ಸರ್?
ಏನು ಹೆಂಗೆ ಎಂಥ ವ್ಯವಸ್ಥೆ ಇದು? ಮಾತಾಡಿ.
ಸರ್, ಇವಾಗ ಗ್ರಾಮಸ್ಥರು ಏನಾದಂದ್ರೆ ಸಾಕಷ್ಟು ಜನಕ್ಕೆ ನಾವು ಸಮಸ್ಯೆ ಹೇಳಿದ್ವಿ, ಯಾರೋ ನಿಮಗೆ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ನನ್ನ ಹತ್ರ ಬಂದ್ರ.
ಹ್ಞೂ
ನಾನು ಏನ್ ಮಾಡಿದೆ, ನಾ ಸ್ಥಳಕ್ಕೆ ಹೋಗಿ ನೋಡಿದ್ರಾಗ ಇದನ್ನ ಈ ಊರು ನಮ್ಮ ಜಿಲ್ಲೆಯಲ್ಲಿ ಇದೇ ಇಲ್ಲ, ಆಮೇಲೆ ಅದು ಇದ್ದೂ ಇರ್ಲಾರ್ದಾಗ ಅದು ಯಾರು ಕೇಳಿಲ್ಲ ಅನ್ನೋದಕ್ಕೆ ನಾನು ಏನ್ ಮಾಡಿದೆ, ಟಿವಿ ಫೈವ್ ತಂದಾಗ janadhani ಕಾರ್ಯಕ್ರಮದ ಸಾಕಷ್ಟು ನಾವು ಇಂಪ್ಯಾಕ್ಟ್ ಮಾಡ್ಕೇಸಿ ಅವ್ರಲಿಂದ ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂಥ ವ್ಯವಸ್ಥೆ ಆಗ್ಯದ.
ಹ್ಞೂ ಹ್ಞೂ
ಅದ್ರಸ್ಲಾಗ ನಾನು ಟಿವಿ ಫೈವ್ ದಲ್ಲಿ ಇದನ್ನ ಸ್ಟೋರಿ ಮಾಡಿಸಿ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕುಂಭಕರ್ಣ ನಿದ್ರೆಯಲ್ಲಿ ಮಲ್ಕೊಂಡಿರ್ತಕ್ಕಂಥ ಅಧಿಕಾರಿಗಳನ್ನ ಎಬ್ಬಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಇದು ಸಾರ್ವಜನಿಕರು ಏನು ಕೇಳಿಲ್ರಿ, ಅವರು ಏನು ಕೇಳಿಲ್ಲ. ಕುಡಿ ನೀರು ಅಂತ ದೊಡ್ಡ ಗ್ರಾಮ
ನಿಮ್ಮ ಸಾರ್ವಜನಿಕ ಕಳಕಳಿಗೆ ನಮ್ಮದು ಕೂಡ ಮೆಚ್ಚುಗೆ ಇದೆ ಉಮೇಶ್ ಅವರೇ.
ಸರ್ ಸರ್ ಸರ್
ಸಾರ್ವಜನಿಕರ ಬಗ್ಗೆ ಕಳಕಳಿ ಇಟ್ಕೊಂಡಿದ್ದೀರಲ್ಲ, ನಮ್ಮದು ಮೆಚ್ಚುಗೆ ಇದೆ. ಇಂಥ ಕಾರ್ಯಗಳು ಮುಂದುವರಿಲಿ ಅಂತ ನಾವು ಹೇಳ್ತೀವಿ.
sir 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 ನಿಮ್
ಈ ಗ್ರಾಮದ ಹೊಸಳ್ಳಿ ಗ್ರಾಮ ಇದೆಯಲ್ಲ, ಈ ಗ್ರಾಮದ ಕತೆ ವ್ಯತೆ ಹೆಂಗಿದೆ, ಯಾರ ಗಮನಕ್ಕೆ ತಂದ್ರಿ ನೀವು?
sir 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 water supply J A W E ಅವ್ರದೇ ಆದಂತ ಒಂದು ಡಿವಿಷನ್ ಆದ್ರೆ ಅದು.
ಹ್ಮ್
ಅವರು ಯಾವಾಗ್ಲೂ ಕಚೇರಿ ಕುಂತಿರ್ತಾರ. ಅಂತ ನಾಲಾಯಕ ಅಧಿಕಾರಿಗಳು ಎದ್ದು ಸತ್ತಂಗಾರ ನೋಡ್ರಿ.
ಹ್ಮ್
ಇಂಥ ಬಡವ್ರ ಕರ್ತ ನೋಡೋದು, ನೀವು ಹೇಳಿದಂಗೆ ಬಿಸ್ಲೇರಿ ನೀರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಏನೇ ಮಾಡ್ಲಿ ಬಿಸ್ಲೇರಿ ನೀರು ಹೊತ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಈಗಿನ ನಡೆದದ.
ಹ್ಮ್ ಹ್ಮ್
ಸಾಕಷ್ಟು ನಮ್ಮ ಜಿಲ್ಲೆಗೆ ನಿಮ್ಗೆ ಗೊತ್ತಿರಂಗೆ ಸರ್, ಕಾಲ್ರ ಅದು ಅನ್ಪುರದಾಗ ಮೂವರು ಸತ್ರು, ಓದ್ಪೇಟದಾಗ ಮೂವರು ಸತ್ರು.
ಹ್ಮ್ ಹ್ಮ್
ಅಷ್ಟೆಲ್ಲ ಆದ್ರೂ ಕೂಡ ಜಿಲ್ಲಾಡಳಿತ ಇನ್ನೂ ಎಚ್ಚೆತ್ತುಕೊಂಡಿಲ್ಲಲ್ಲ, ಇದು ನಾಚಿಗೇಡಿನ ಸಂಗತಿ.
ಹ್ಮ್ ಹ್ಮ್ ಹ್ಮ್
ಜನಸಾಮಾನ್ಯರಿಗೆ ಕುಡಿ ನೀರು ಕೊಡಲಿಲ್ಲ ಅಂತಂದ್ರೆ ಇವ್ರು ಯಾಕೆ ಬೇಕಂತ ನಾನು ಇವ್ರು ಬೇಕಾಗಿದ್ದು ಇವ್ರು ಇದ್ದದ್ದು ಯಾರಕ್ಕ? ಈಗ ಸರ್ವ ಸಾರ್ವಜನಿಕರ ಹಿತ ಕಾಪಾಡ್ಲಕ್ ಬಂದ್ರು ಅಥವಾ ಏನೋ ಐಷಾರಾಮಿ ಜೀವನ ಮಾಡ್ಲಕ್ ಬಂದ್ರು, ಏನೋ ಸಾರ್ವಜನಿಕರ ಹಣ ಲೂಟಿ ಮಾಡ್ಲಕ್ ಬಂದ್ರ ಅಂತ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್ ನಿಮ್ಮ ಶಾಸಕರೇನು ಹೇಳ್ತಾರೆ ಈ ಬಗ್ಗೆ?
ತಾಲೂಕ್ ಪಂಚಾಯತಿ ಇವ ಅವ್ರಿ ನಾ ನಾವ್ ಅವ್ರು ಕೂಡ ಮಾತಾಡಲ್ರಿ.
ನಿಮ್ಮ ಶಾಸಕರೇನು ಹೇಳ್ತಾರೆ ಈ ಬಗ್ಗೆ?
ಅವ್ರು ಏನದ ಅವರು ತಮ್ಮ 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 ಸೋಕಿನಾಗ ನಡ್ದಾರ ಅವ್ರು.
ಹ್ಮ್
ಜನಸಾಮಾನ್ಯರಿಗೆ ಕೆಲಸ ಬೇಕಾಗಿಲ್ಲ. ಹಿಂದಕ್ಕ ಒಂದ್ಸಲ ನಾವು ನೋಡಿದೀವ್ರಿ ಟಿವಿದಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರ, ಹಿಂದೆ ಇರ್ತಕ್ಕಂಥ ಚಮಚಗಿರಿಗಳನ್ನ ಹಿಡ್ಕೊಂಡ್ ಕೇಸಿ ಹಾಲಿನ ಅಭಿಷೇಕ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು.
ಹ್ಮ್
ಅವ್ರೇನ್ ದೇವ್ರನ್ರಿ?
ಹ್ಮ್
ಇಂಥ ಬೇಕಾ ಅವ್ರಿಗೆ?
ಹ್ಮ್
ಜನಸಾಮಾನ್ಯರ ಕಷ್ಟದಾಗ ಅವ್ರಿಗೆ ಹೋಗಿ ನಿಂತು ಇಂಥವೆಲ್ಲ ಕೆಲಸ ಮಾಡಿದ್ರೆ ದೇವ್ರ ಅಂತಾರೆ.
ಹ್ಮ್
ಅದನ್ನ ಬಿಟ್ಟು ಹಾಲಿನ ಅಭಿಷೇಕ ಮಾಡ್ತಕ್ಕಂಥ ವ್ಯವಸ್ಥೆಗೆ ಅವ್ರು ಮುಂದಾಗಿದಾರ. ಅಂತದಕ್ಕೆ ನಮಗೆ ಇದು ನಮಗೆ ಹೇಳಕ್ಕೆ ನಮಗೆ ನಾಚಿಕೆ ಆಗ್ತದೆ.
ಅಲ್ಲ, ಹಾಲಿನ ಅಭಿಷೇಕ ಮಾಡ್ಕೊಳ್ಳಿ, ಆದ್ರೆ ಜನ ಬಹಳ ಸುಖದಲ್ಲಿರ್ಬೇಕು, ಶಾಂತಿಯಲ್ಲಿರ್ಬೇಕು, ನೆಮ್ಮದಿಯಲ್ಲಿರ್ಬೇಕು.
Yes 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 correct sir.
ಜನರಲ್ಲಿ ಕುಡಿಯೋ ನೀರಿಗಾಗಿ ಒದ್ದಾಡ್ತಿರ್ಬೇಕಾದ್ರೆ ಹಾಗೆ ಸಂಪರ್ಕದಲ್ಲಿರಿ. ರಾಜೇಂದ್ರ ಕುಮಾರ್ ಹೊನಗೇರ ಗ್ರಾಮ ಪಂಚಾಯತಿಯ ಪಿ ಡಿ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ರಾಜೇಂದ್ರ ಕುಮಾರ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಸತ್ತೂರು ಹೊಸಳ್ಳಿ,
ಹಾಂ ಸರ್,
ಸುತಾರ್ ಹೊಸಳ್ಳಿ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ನಿಮ್ಮ ಗಮನಕ್ಕೆ ಇದೆಯಾ ರಾಜೇಂದ್ರ ಕುಮಾರ್ ಅವರೇ?
ಇದೆ ಸರ್, ಗಮನಕ್ಕಿದೆ. ಅಂತರ್ಜಲ ಕಡಿಮೆ ಆಗಿದೆ. ಎರಡು ಹ್ಯಾಂಡ್ ಪಂಪ್ ಸರಿಯಾಗಿ ನಡೀತಾ ಇದ್ದು, ಒಂದು ಫೈವ್ ಎಚ್ ಪಿ ಮತ್ತೆ ಸೆವೆನ್ ಎಚ್ ಪಿ ಮೋಟರ್ಗಳು ನಡೀತಾ ಇದ್ದು, ನೀರಿನ ಅಂತರ್ಜಲ ಕಡಿಮೆ ಆಗಿದ್ದರಿಂದ ನೀರು ಬತ್ತಿ ಹೋಗಿದೆ.
ಹ್ಮ್
ಮತ್ತೆ ಎರಡು ಪೈಪ್ ಇಳಿಸಿದ್ದೀನಿ, ನೀರು ಆಗ್ತಾ ಇದ್ದಿಲ್ಲ.
ಹ್ಮ್
ಅದಕ್ಕಾಗಿ ಸ್ವಲ್ಪ ನೀರಿನ ತೊಂದರೆ ಆಗಿದೆ ಸರ್, ಇಲ್ಲ ಅನ್ನಂಗಿಲ್ಲ.
ತಾವು P D O P D O ಆಗಿ ಬಂದು ಎಷ್ಟು ವರ್ಷ ಆಯಿತು ರಾಜೇಂದ್ರ ಅವರೇ?
ಅದು ಶಾರ್ಟ್ ಔಟ್ ಮಾ ಸರ್ ನಾನೊಂದು ಆರು ತಿಂಗಳಾಗಿದೆ ಸರ್, ಆರು ಏಳು ತಿಂಗಳಾಗಿದೆ ಅಲ್ಲಿ ಬಂದು
ಆರು ತಿಂಗಳ ಆರು ತಿಂಗಳಲ್ಲಿ ನೀವು ಈಗ ಕುಡಿಯೋ ನೀರಿಗೆ ಏನೆಲ್ಲ ವ್ಯವಸ್ಥೆ ಮಾಡಿದ್ದೀರಿ ಅಲ್ಲಿ?
ಸರ್. ಅಲ್ಲಿ ಒಂದು ಹ್ಯಾಂಡ್ ಪಂಪ್ ಕೊಡಿಸಿದ್ದೀನಿ ನಾನು ಬಂದ ತಕ್ಷಣ, ನೀರು ಆಗಲಿಲ್ಲ, ಅದಕ್ಕೆ ಬೀಳಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಮತ್ತೊಂದು ಹೊಡಿಬೇಕಂದ್ರೆ ಅಲ್ಲಿ ಕುಡಿ ಸಿಹಿ ನೀರಿಲ್ಲ ಸರ್. ಅಲ್ಲಿ ಸಿಹಿ ನೀರಿನ ತೊಂದರೆ ಇದೆ. ಒಂದು ಎರಡು ಮೂರು ಪಾಯಿಂಟೇ ಸಿಹಿ ನೀರಿದೆ. ಅದಿಲ್ಲೇ ಮತ್ತೆ ನಿನ್ನೆ ನಾವು ಜ್ಯುವೆಲರ್ಸ್ ಕರೆಸಿ ನಾನು ಮೂರು ಪಾಯಿಂಟ್ ಹುಡ್ಕಾಡಿದ್ದೀನಿ.
ಹ್ಮ್
ಮೋಸ್ಟ್ಲಿ ಇವತ್ತು ವೆಹಿಕಲ್ ಬರ್ತಾ ಇದೆ, ಇವತ್ತು ಮಾ ರೆಡಿ ಮಾಡ್ತಾ ಇದ್ದೀನಿ ಸರ್. ಅದ್ರ ಬಗ್ಗೆ
ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ವಾ ಅಲ್ಲಿ?
ಇದೆ ಸರ್.
ಎಲ್ಲಿ? ಅದೇ ಗ್ರಾಮದಲ್ಲೇ ಇದೆಯಾ?
ಏನು ಅದು ಹಾಂ ಇದೆ ಸರ್.
ಮತ್ತೆ ಇಲ್ಲ ಅಂತ ಹೇಳ್ತಾರೆ ಗ್ರಾಮಸ್ಥರು.
ಸರ್ ಶುದ್ಧ ನೀರು ಹೊರಗೆ ಹೊಸಳ್ಳಿಯಲ್ಲಿ ಇಲ್ಲ ಸರ್.
ಇಲ್ಲ
ಇಲ್ಲ ಸರ್, ಹೊಸಳ್ಳಿಯಲ್ಲಿ ಇಲ್ಲ
ಓಕೆ. ಮತ್ತೆ ಶುದ್ಧ ಕುಡಿಯುವ ನೀರಿನ ಘಟಕ ಇರಬೇಕಲ್ಲ ಪ್ರತಿ ಗ್ರಾಮದಲ್ಲೂ ಕೂಡ.
ಸರ್. ಅಲ್ಲಿ ನೀರಿಂದು ಇದು ಫೋರ್ಸ್ ಸರಿ ಇಲ್ಲ ಅಂತ ತಗೊಂಡು ಇಟ್ಟಿಲ್ಲ ಸರ್ ಅಲ್ಲಿ. ಮತ್ತೆ ಈಗ ನೆಕ್ಸ್ಟ್ ಬಂದಾಗ ಅದು ಮಾಡ್ತೀನಿ ಸರ್ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಈಗ ನೀವು ನಿಮ್ಮ ತಾಲೂಕು ಪಂಚಾಯತಿಗೋ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ಗಮನಕ್ಕೆ ತರಲೇಬೇಕು. ಯಾಕೆ ಅಂತ ಹೇಳಿದ್ರೆ ಈಗ ಬೋರ್ವೆಲ್ ನೀರು ಕುಡಿಯೋದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮಗೆ ನಿಮ್ಗೆ ಅನ್ಸುತ್ತೆ?
ಹಾಂ ಸರ್. ಸರ್ ಈಗ ಶುದ್ಧ ನೀರಿನ ಘಟಕಕ್ಕೂ ನೀರು ಆಗ ಅಲ್ಲಿ ಮಾಡಿಸ್ದೇವು ಅಂದ್ರೆ ಆ ನೀರಿನ ಫೋರ್ಸಲ್ಲಿ ಕರೆಕ್ಟಾಗಿ ಬರುವುದಿಲ್ಲ, ಹೆಚ್ಚಿಗೆ ಬರುವುದಿಲ್ಲ.
ಅಲ್ಲಲ್ಲ, ನನ್ನ ನನ್ನ ಪ್ರಶ್ನೆ ಇರೋದು ರಾಜೇಂದ್ರ ಅವರೇ, ಈಗ ಬೋರ್ವೆಲ್ ನೀರು ಕುಡಿಯೋದು ಆ ಗ್ರಾಮಸ್ಥರ ಆರೋಗ್ಯಕ್ಕೆ ಒಳ್ಳೆಯದಾ?
ಒಳ್ಳೇದಲ್ಲ ಸರ್, ಆ್ಯಕ್ಚುಲಿ
ಒಳ್ಳೆಯದು,
ಒಳ್ಳೇದಿಲ್ಲ ಸರ್.
ಒಳ್ಳೇದಲ್ಲ. ಯಾಕೆ ಒಳ್ಳೇದಲ್ಲ?
ಹಾಂ ಸರ್, ಮೊದಲದಾಗೆ ನೀರು ಕರೆಕ್ಟ್ ಬರ್ತಾ ಇಲ್ಲ, ಕುಲುಷಿತ ನೀರು ಬರ್ತಾ ಇದೆ.
ಹಾಂ,
ಅದಕ್ಕೆ ಶುದ್ಧ ನೀರಿನ ಘಟಕ ಬೇಕು ಸರ್ ಕಂಪಲ್ಸರಿ.
ಅಲ್ಲ, ಅದರಲ್ಲಿ ಫ್ಲ ನಿಮಗೆ ಫ್ಲೋರೈಡ್ ಇದೆಯೋ ಆರ್ಸೆನಿಕ್ ಇದೆಯೋ?
ಹಾಂ, ಅದು ಅದು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್.
ಹ್ಞೂ
ಚೆಕ್ ಮಾಡಿದ್ದೀವಿ ಸರ್, ಇವು ಎರಡೇ ಪಾಯಿಂಟ್ ಇದ್ದು ನಮ್ಗೆ ಕುಡಿಯಲಿಕ್ಕೆ ಯೋಗ್ಯವಾದ ನೀರು.
ಹ್ಞೂ
ಹಾಂ, ಉಳುಕಿದ್ದು ಒಂದು ನಾಲ್ಕೈದು ಹ್ಯಾಂಡ್ ಪಂಪ್ ಇದೆ ಸರ್.
ಅಲ್ಲ, ಚೆಕ್ ಮಾಡಿಸಿದ್ದೀರಾ ನೀವು?
ಮಾಡಿಸಿದ್ದೀವಿ ಸರ್, ಮಾಡಿಸಿದ್ದೀವಿ, ಯೋಗ್ಯ ಇದೆ ಸರ್ ಅದು.
ಫ್ಲೋರೈಡ್ ಯುಕ್ತ ನೀರಲ್ವಾ ಅದು?
ಇಲ್ಲ ಸರ್,
ಯಾವುದೇ ರೀತಿಯ ರಾಸಾಯನಿಕ ಅದರಲ್ಲಿಲ್ಲ,
ಇಲ್ಲ ಸರ್, ಇಲ್ಲ ಸರ್, ಅದರಲ್ಲಿ
ಶುದ್ಧವಾಗಿದೆ ಪಕ್ಕಾ
ಶುದ್ಧವಾಗಿದೆ ಸರ್.
ಪಕ್ಕಾ.
ಒಂದು ತಳಗಿಂದ ಏನದಲ್ಲ ಫೈವ್ ಎಚ್ ಪಿ ಮೋಟರ್ ಅದು ಶುದ್ಧ ಇಲ್ಲ ಸರ್, ಅದು ಕುಡಿಯೋಕ್ಕೆ ಬಳಸಲಿಕ್ಕೆ ಹೇಳಿದ್ದೀವಿ ಸರ್ ಜನರಿಗೆ ನಾವೆಲ್ಲ.
ಅಲ್ಲ, ನೀವು ಆ ಕುಡಿಯೋ ನೀರನ್ನು ಲ್ಯಾಬಿಗೆ ಕಳಿಸಿ ವರದಿ ವರದಿಯನ್ನು ನಮ್ಗೆ ಕಳಿಸ್ಬೇಕಾಗತ್ತೆ. ಪಕ್ಕಾ ಅಲ್ಲಿ ಫ್ಲೋರೈಡ್ ಮಿಶ್ರಿತ ವಾತಾವರಣ ಅಥವಾ ನೀರಿಲ್ಲ, ಆರ್ಸೆನಿಕ್ ಇಲ್ಲ, ಕುಡಿಲಿಕ್ಕೆ ಶುದ್ಧವಾಗಿದೆ.
ಸರ್ ಸರ್ ಅಲ್ಲಿ ಒಂದು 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 ಸಿಹಿ ನೀರು ಕುಡಿಯೋದು ಅದು ಯೋಗ್ಯವಲ್ಲ, ಇದೆ ಯೋಗ್ಯ ಇರದ ಒಂದು ಪಾಯಿಂಟ್ ಇದೆ ಸರ್. ಅದರಲ್ಲಿ ನಾವು ಜನರಿಗೆ ಹೇಳಿದ್ದೀವಿ, ಇದು ಕುಡಿಬೇಡ್ರಿ, ಇದು ಬರೀ ಬಳಸ್ಲಿಕ್ಕೆ ಯೂಸ್ ಮಾಡಿ ತಗೊಂಡು ಹೇಳಿದ್ದೀವಿ ಸರ್ ಅವರನ್ನ ನಾವು.
ಅಲ್ಲ, ವ ಈ ಕುಡಿಲಿಕ್ಕೆ ಗತಿ ಇಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ? ಬೇರೆ ಆಪ್ಷನ್ ಇಲ್ವಲ್ಲ ಅವರಿಗೆ.
ಇಲ್ಲ, ಇಲ್ಲಿಂದ ಬರುತ್ತೆ ಸರ್, ಜೆ ಜೆ ಎಮ್ನವ್ರು ಸ್ಟಾರ್ಟ್ ಆಗುತ್ತೆ, ಬರುತ್ತೆ ಸರ್. ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ
ಯಾವಾಗ ಜೆ ಜೆ ಎಮ್ ಶುರುವಾಗುತ್ತೆ? ಜಲಜೀವನ್ ಮಿಷನ್ ಯಾವಾಗ ಶುರುವಾಗುತ್ತೆ?
ಬುಧವಾರ ಅಥವಾ ಒಂದು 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 ವಾರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ನಿನ್ನೆ ನಿಮ್ಗೆ ಕರೆಸಿದ್ದೆ, ಅವರಿಗೆ ಮಾತಾಡಿದ್ದೀವಿ ಸರ್ ನಾನು.
ಹ್ಞೂ
ಒಂದು ವಾರಲ್ಲಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಆ ಗ್ರಾಮದಲ್ಲಿ ಒಂದು ಓವರ್ ಟ್ಯಾಂಕ್ ಇದೆ, ಓವರ್ ಹೆಡ್ ಟ್ಯಾಂಕ್ ಇದೆ, ನೋಡಿ ಗಮನಿಸಿದ್ದೀರಾ? ನಿಮ್ಮ ಗಮನಕ್ಕೆ ಬಂದಿದೆಯಾ?
ಇದೆ ಸರ್, ಇದೆ ಸರ್, ಗಮನಕ್ಕೆ ಇದೆ ಸರ್.
ಅದರಲ್ಲಿ ಯಾವತ್ತಾದರೂ ಒಂದು ಹನಿ ನೀರು ಬಿದ್ದಿದೆಯಾ ಅದರಿಂದ?
ಮೊನ್ನೆ ಜೆ ಜೆ ಎಮ್ನವ್ರು ಬಿಟ್ಟು ನೋಡಿದ್ದಾರೆ ಸರ್, ಲೀಕ್ ಇದೆ ಅಂತದು.
ಹ್ಞೂ ಓಕೆ.
ಜೆ ಜೆ ಎಮ್ ಅವರು ಎರ್ಸಿದ್ದು ಸರ್, ಪಾಯಿಂಟ್ನಿಂದ ನೀರು ಎರ್ಸಿದ್ದು ಸರ್ ಪೈಪ್ನಿಂದ, ಬಟ್ ಅಲ್ಲಿ ಲೀಕ್ ಇದೆ ಅಂತ ಬಿಟ್ಟಿದ್ದಾರೆ.
ಅಲ್ಲ, ರಿಪೇರಿ ಮಾಡಿದ್ರೆ ಜೆ ಜೆ ಎಮ್ ಅವರು?
ಅದು ಹಳೇದಿದೆ ಸರ್, ಭಾಳ ಹಳೇದಿದೆ ಸರ್ ಅದು.
ಹಾಂ, ಎಂಟು ವರ್ಷ ಆಯ್ತಂತೆ.
ಹೌದು ಸರ್, ಹೌದು ಹೌದು.
ಈಗ ಇನ್ನೊಂದು ನಿರ್ಮಾಣ ಮಾಡಬೇಕಾ ಅಥವಾ ನೀರು ಸಪ್ಲೈ ಹೆಂಗೆ? ಈಗ ಮನೆ ಮನೆಗಳಿಗೆ ನೀರು ಸಪ್ಲೈ ಹೆಂಗೆ?
ಈಗ ಎರಡು ಪಾಯಿಂಟ್ ಮಾಡಬೇಕಾಗುತ್ತೆ ಸರ್, ವಾಲ್ ಕೂಡಿಸಿ ನಾವು ಒಂದು ಆ ಕಡೆ ಕೊಡಬೇಕಾಗುತ್ತೆ ಸರ್, ಒಂದು ಈ ಸೈಡಿಂದ ಲೆಫ್ಟ್ ಸೈಡ್ ಕೊಟ್ಟು ನೀರು ಸರಬರಾಜು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ನಮ್ಮ ಜೈ ಅವ್ರು ಬಂದಿದ್ದರು ಸರ್.
ಹ್ಞೂ ನಾವು ಕೂಡ ಫಾಲೋ ಅಪ್ ಮಾಡ್ತೀವಿ ಇದನ್ನು.
what
ನೀವು ಇದನ್ನು ಲೈಟಾಗಿ ತೆಗೆದುಕೊಳ್ಳೋದಾಗಲಿ ಮತ್ತೊಂದಾಗಲಿ ಮಾಡಿದ್ರೆ ಖಂಡಿತವಾಗೂ ಕೂಡ ಈಗ ಈ ಈ ರೀತಿಯ ಪ್ರಶ್ನೆಗಳು ನಿಮ್ಗೆ ಮುಂದೆ ಇರೋದಿಲ್ಲ.
ಇಲ್ಲ ಇಲ್ಲ ಸರ್, ಸರಿ ಸರ್,
ತಾವು ಗಮನ ಹರಿಸ್ತೀರಿ, ಸುತಾರ್ ಹೊಸಹಳ್ಳಿಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸ್ತೀರಿ.
ಮಾಡ್ತೀನಿ ಸರ್.
ನೀವು ತಾಲೂಕ್ ಪಂಚಾಯತಿಗೆ ಹೇಳ್ತಿರೋ, ಜಿಲ್ಲಾ ಪಂಚಾಯತಿಗೆ ಹೇಳ್ತಿರೋ, ನಾವು ಕೂಡ ನಿಮ್ಮ ಸಿ ಇ ಒಗೆ ನಿಮ್ಮ ಇ ಒಗೆ ಕಾಲ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರ ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ, ಬಟ್ ನಿಮ್ಮ ಮೂಲಕ ಅವ್ರಿಗೆ ಕಮ್ಯುನಿಕೇಟ್ ಆಗಿ ಇಲ್ಲಿ ಸಮಸ್ಯೆಗೆ ಪರಿಹಾರ ಸಿಗಬೇಕು ರಾಜೇಂದ್ರ ಅವರೇ.
ಸರಿ, ಮಾಡಿಸ್ತೀನಿ ಸರ್. Okay sir.
Okay, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಒಂದು ಟು.
ಇದು Yadagiri ಜಿಲ್ಲೆಯ ಸುತಾರ್ ಹೊಸಹಳ್ಳಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ. ಇವತ್ತಿಗೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ಕಳೆದರೂ ನಾವು ಶುದ್ಧವಾದ ಕುಡಿಯೋ ನೀರು ಮೂಲಭೂತ ಅವಶ್ಯಕತೆ, ಅದನ್ನೇ ನಾವು ಈಡೇರಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮಾತನಾಡ್ತಿದ್ದೀವಿ, ಒಳ್ಳೊಳ್ಳೆ ಪ್ರತಿಭೆಗಳ ನಿರ್ಮಾಣ ಮಾಡ್ತೀವಿ ಅಂತ ಮಾತನಾಡ್ತಿದ್ದೀವಿ, ಬೇರೆ ಬೇರೆ ಯೋಚನೆಗಳೆಲ್ಲ ನಮಗಿದೆ. ಆದರೆ ನಿಜಕ್ಕೂ ಕೂಡ ನಮ್ಮ ಜನ ಸಂಭ್ರಮದಲ್ಲಿದ್ದಾರಾ, ಖುಷಿಯಲ್ಲಿದ್ದಾರಾ? ನಾವೊಮ್ಮೆ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. Yadagiri ಜಿಲ್ಲೆಯ ಜನ ಈ ಕುಡಿಯುವ ನೀರಿನ ಸಮಸ್ಯೆಯಿಂದ ಆಚೆ ಬರಲಿ, ಇದರ ಬಗ್ಗೆ ನಾವು ಕೂಡ ನಿರಂತರವಾಗಿ ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ janadhani. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.